ನಮಸ್ಕಾರ. ನಮ್ಮ ಇಂದಿನ ವಿಷಯ ಸೂರ್ಯನ ವಯಸ್ಸು ಎಷ್ಟು ಎಂದು ಹೇಗೆ ತೀರ್ಮಾನಿಸಲಾಗಿದೆ. ವಿಜ್ಞಾನಿಗಳು ಬಹಳ ವಿಶ್ವಾಸದಿಂದ ನಮ್ಮ ಸೂರ್ಯನ ವಯಸ್ಸು ಸುಮಾರು ನಾನ್ನೂರ ಐವತ್ತೇಳು ಕೋಟಿ ವರ್ಷಗಳಂತ ಹೇಳ್ತಾರೆ. ಇದು ಅವರಿಗೆ ಹೇಗೆ ಗೊತ್ತಾಯ್ತು ಅನ್ನೋದನ್ನು ನಾವೀಗ ನೋಡೋಣ. ಸೂರ್ಯ, ಭೂಮಿ ಅಥವಾ ಅಂತರಿಕ್ಷದ ಕಾಯದ ವಯಸ್ಸನ್ನು ತೀರ್ಮಾನ ಮಾಡೋದಕ್ಕೆ ಹಲವಾರು ವಿಧಾನಗಳಿದ್ದಾವೆ. ಅಪರಾಧಿಯನ್ನು ಹಿಡಿಯೋದಕ್ಕೆ, ಒಬ್ಬ ಅಪರಾಧಿಯನ್ನು ಹಿಡಿಯೋದಕ್ಕೆ ಬೆರಳಚ್ಚು, ಡಿ ಎನ್ ಎ ಸೇರಿದಂತೆ ಹಲವು ಸಾಕ್ಷಿಗಳನ್ನ ಬಳಸೋ ರೀತಿಯಲ್ಲಿ ಸೂರ್ಯನ ವಯಸ್ಸನ್ನು ಕಂಡುಹಿಡಿಯೋದಕ್ಕೆ ಹಲವು ನೈಸರ್ಗಿಕ ವಿದ್ಯಮಾನಗಳಿಗೆ ವಿಜ್ಞಾನಿಗಳು ಮೊರೆ ಹೋಗ್ತಾರೆ. ಇವುಗಳಲ್ಲಿ ಮೊದಲನೇದು ಸೌರವ್ಯೂಹದಲ್ಲಿ ಅತ್ಯಂತ ಹಳೆಯ ವಸ್ತುಗಳನ್ನು ಹುಡುಕೋದು. ಇದಕ್ಕಾಗಿ ವಿಜ್ಞಾನಿಗಳು ನ್ಯೂಕ್ಲಿಯೋ ಕಾಸ್ಮೋಕ್ರೋನಾಲಜಿ ಅನ್ನುವ ತಂತ್ರವನ್ನು ಬಳಸ್ತಾರೆ. ಈ ಪದವನ್ನು ಕೇಳಿದ್ರೆ ನಮಗೆ ಭಯ ಆಗುತ್ತಾದರೂ ಕೂಡ ಬೈಜಿಕ ಕ್ರಿಯೆಗಳ ವಿಶ್ವ ಕಾಲಾನುಕ್ರಮಣಿಕೆ ಅಂತ ನಾವು ಇದನ್ನು ಸರಳವಾಗಿ ಹೇಳ್ಬೋದು. ಈ ತಂತ್ರದಲ್ಲಿ ಅಂತರಿಕ್ಷ ಕಾಯಗಳ ವಯಸ್ಸನ್ನು ನಿರ್ಧಾರ ಮಾಡೋದಕ್ಕೆ ಅವುಗಳ ಪರಮಾಣು ವಿಕಿರಣದ ವಿಕಿರಣಶೀಲತೆ ನೆರವಿಗೆ ಬರುತ್ತೆ. ಇದರಲ್ಲಿ ವಿಕಿರಣಶೀಲತೆಯಿಂದ ಧಾತುಗಳಲ್ಲಿ ಉಂಟಾಗುವ ಸಡಿಲತೆ ಅಂದರೆ ಡಿಕೆ ನೆರವಾಗುತ್ತೆ. ಉದಾಹರಣೆಗೆ ಹೇಳೋದಾದರೆ ಕಬ್ಬಿಣ ಅರವತ್ತು, ಈ ಧಾತು ಅರವತ್ತು ಪ್ರೋಟಾನು ಮತ್ತು ಅರವತ್ತು ನ್ಯೂಟ್ರಾನ್ಗಳನ್ನ ಹೊಂದೈತೆ. ಸಾಮಾನ್ಯವಾಗಿ ಸೂಪರ್ನೋವಾ ಸಿಡಿತಗಳ ನಂತರ ಕಂಡುಬರುವ ಆಘಾತದ ತರಂಗಗಳಲ್ಲಿ ಅಂದರೆ ಶಾಕ್ ವೇವ್ಸ್ಗಳಲ್ಲಿ ಮಾತ್ರ ಈ ಕಬ್ಬಿಣ ಉತ್ಪತ್ತಿಯಾಗುತ್ತೆ. ಕೆಲವು ದಶಲಕ್ಷ ವರ್ಷಗಳ ನಂತರ ಕಬ್ಬಿಣದ ಕಬ್ಬಿಣ ಅರವತ್ತು ಸಡಿಲವಾಗಿ ಅಂದರೆ ಡಿಕೆಯಾಗಿ ನಿಕಲ್ ಅರವತ್ತು ಧಾತುವಾಗಿ ಬದಲಾಗಿ ಸ್ಥಿರವಾಗಿ ಉಳಿಯುತ್ತೆ. ವಿಜ್ಞಾನಿಗಳು ಸೌರವ್ಯೂಹದಲ್ಲಿ ಎಲ್ಲ ಕಡೆ, ಅದರಲ್ಲಿಯೂ ಉಲ್ಕಾಶಿಲೆಗಳಲ್ಲಿ ನಿಕಲ್ ಅರವತ್ತು ಧಾತು ಇರೋದನ್ನು ಖಚಿತಪಡಿಸಿಕೊಂಡಿದ್ದಾರೆ ಮತ್ತು ಗುರುತಿಸಿದ್ದಾರೆ. ಈ ಧಾತು ಸೌರವ್ಯೂಹ ಮೊದಲು ಮೈದೆಳೆದಾಗ ಉಳಿದಿರುವ ತುಣುಕುಗಳು ಆಗಿರೋದು ಸ್ಪಷ್ಟ. ನಿಕಲ್ ಅರವತ್ತರ ಪ್ರಮಾಣವನ್ನು ಅಳೆದು ಕಾಲದಲ್ಲಿ ಹಿಂದಕ್ಕೆ ಸರಿದು ಸೌರವ್ಯೂಹದಲ್ಲಿ ಕಬ್ಬಿಣ ಅರವತ್ತು ಪೂರ್ಣ ಪ್ರಮಾಣದಲ್ಲಿದ್ದ ಕಾಲವನ್ನು ಲೆಕ್ಕ ಹಾಕಿದ್ದಾರೆ ವಿಜ್ಞಾನಿಗಳು. ಇದು ಸೂರ್ಯನ ವಯಸ್ಸನ್ನು ತಿಳಿಯುವ ಒಂದು ಬಹಳ ಮುಖ್ಯವಾದ ಮಾರ್ಗ ಆಗಿದೆ. ಸೂರ್ಯನ ವಯಸ್ಸನ್ನು ತಿಳಿಯುವ ಅಳೆಯುವ ಇನ್ನೊಂದು ವಿಧಾನ ಅಂತ ಹೇಳಿದ್ರೆ ತಾರೆಗಳ ಉಗಮ, ಅಳಿವು ಇವುಗಳ ನಡುವೆ ಇರತಕ್ಕಂಥ ಸ್ಥಿತಿಗಳನ್ನ ಅರ್ಥ ಮಾಡ್ಕೊಳ್ಳೋದು. ಅಂದರೆ ತಾರೆಗಳ ಬೆಳವಣಿಗೆಯನ್ನು, ಹುಟ್ಟು ಮತ್ತು ಸಾವುಗಳನ್ನು ಮತ್ತು ಬೆಳವಣಿಗೆಯನ್ನು ಅರ್ಥ ಮಾಡ್ಕೊಳ್ಳೋದು. ತಾರೆಗಳು ಬಹುದೀರ್ಘಕಾಲ ಇರ್ತವೆ. ಯಾವುದೇ ತಾರೆಯ ಸಂಪೂರ್ಣ ಜೀವಿತಾವಧಿಯನ್ನು ತಿಳಿಯೋದಕ್ಕೆ ಸಾಧ್ಯವೇ ಇಲ್ಲ. ಆದರೆ ವಿಶ್ವದಲ್ಲಿ ವಿವಿಧ ಬೆಳವಣಿಗೆಯ ಹಂತದಲ್ಲಿ ಸ್ಥಿತಿನಲ್ಲಿ ಇರುವ ಕೋಟ್ಯಾಂತರ ತಾರೆಗಳು ನಮಗೆ ದಕ್ತವೆ. ಇವುಗಳ ಅಸ್ತಿತ್ವದ ಅವಧಿಯನ್ನು ನಾವು ಲೆಕ್ಕ ಹಾಕ್ಬೋದು. ಈ ಅವಧಿಯನ್ನು ಸೂರ್ಯನೊಂದಿಗೆ ಹೋಲಿಸಿ ವಯಸ್ಸನ್ನು ತೀರ್ಮಾನ ಮಾಡ್ಬೋದು. ಮಕ್ಕಳು, ಹುಡುಗರು, ಯುವಕರು, ತರುಣರು, ಮುದುಕರು ಇರುವ ಸಮಾಜದಲ್ಲಿ ಇರುವ ಜನರ ವಯಸ್ಸನ್ನು ತಿಳಿದು ಒಬ್ಬ ವ್ಯಕ್ತಿಯ ವಯಸ್ಸನ್ನು ಅಂದಾಜು ಮಾಡೋ ರೀತಿಯಲ್ಲಿ ಸೂರ್ಯನ ವಯಸ್ಸನ್ನು ಕೂಡ ಅಂದಾಜು ಮಾಡಬಹುದು. ಲಕ್ಷಾಂತರ ತಾರೆಗಳನ್ನು ಅಧ್ಯಯನ ಮಾಡಿ ಅವುಗಳ ತಿರುಳಿನಲ್ಲಿ ನಡೆಯುವ ಬೈಜಿಕ ಕ್ರಿಯೆಗಳನ್ನು ಅಂದರೆ ನ್ಯೂಕ್ಲಿಯರ್ ರಿಯಾಕ್ಷನ್ಸ್ನ ಅರಿತು ತಾರೆಗಳ ಸ್ಥಿತಿಗಳ ಸ್ಥಿತಿಗಳನ್ನು ವಯಸ್ಸಿನ ನಕಾಶೆಯನ್ನು ವಿಜ್ಞಾನಿಗಳು ತಯಾರು ಮಾಡಿದ್ದಾರೆ. ಯಾವುದೇ ತಾರೆಯ ನಿರ್ದಿಷ್ಟ ದ್ರವ್ಯರಾಶಿ ಅಂದರೆ ಮಾಸು ಮತ್ತು ಹೊಳಪನ್ನು ಅಂದರೆ ಪ್ರಜ್ವಲತೆಯನ್ನು, ಇಲ್ಯುಮಿನೇಷನ್ನ ತಿಳಿದ್ರೆ ಅದರ ವಯಸ್ಸನ್ನು ಹೇಳ್ಬೋದಂತ ಅವರು ತೋರಿಸ್ಕೊಟ್ಟಿದ್ದಾರೆ. ಹೀಗೆ ಹಲವು ಮಾರ್ಗಗಳಿಂದ ತೀರ್ಮಾನ ಮಾಡಿದ ಸೂರ್ಯನ ವಯಸ್ಸು ಒಂದೇ ಆಗೈತೆ. ಆದ್ದರಿಂದ ವಿಜ್ಞಾನಿಗಳು ಸೂರ್ಯನ ವಯಸ್ಸು ಸುಮಾರು ನಾನ್ನೂರೈವತ್ತು ಕೋಟಿ ವರ್ಷಗಳಂತ ಎದೆಯುಬ್ಬಿಸಿ ಹೇಳ್ತಾರೆ. ಈ ವಿಶ್ವಾಸ ಜ್ಞಾನ ಎಲ್ಲ ಆಧ್ಯಾತ್ಮಿಕ ವೈಯಕ್ತಿಕ ಅರಿವಿಗಿಂತ ಮಿಗಿಲಾದುದು ಅನ್ನೋದನ್ನು ನಾವು ಗಮನಿಸಬಹುದು. ಹಾಗೆಯೇ ವಿಜ್ಞಾನ ನೈಸರ್ಗಿಕ ಘಟನೆಗಳನ್ನು, ಸಂಗತಿಗಳನ್ನ ಅರಿತು ಹೇಗೆ ನಮಗೆ ಅನೂಹ್ಯವಾದ ಸಂಗತಿಗಳನ್ನು, ವಿಶ್ವ ಕುರಿತಾಗಿ ಅನೂಹ್ಯವಾದ ಸಂಗತಿಗಳನ್ನ ತಿಳಿಸುತ್ತೆ ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ವಂದನೆಗಳೊಂದಿಗೆ.